ನಟ ಪುನೀತ್ ರಾಜ್‌ಕುಮಾರ್ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆಗೆ ಆಚರಿಸಿಕೊಂಡಿದ್ದಾರೆ. ಪುನೀತ್ ಹುಟ್ಟುಹಬ್ಬದ ವಿಶೇಷವಾಗಿ ಕೆಲ ಸಿನಿಮಾಗಳ ಮೋಷನ್ ಪೋಸ್ಟರ್, ಫಸ್ಟ್ ಲುಕ್ ಬಿಡುಗಡೆಯಾಗಿವೆ. ಸಂತೋಷ್ ಆನಂದ್ರಾಮ್ ನಿರ್ದೇಶನದ ಯುವರತ್ನ ಸಿನಿಮಾದ ಫಸ್ಟ್ ಲುಕ್ ಹಾಗೂ ಚೇತನ್ ಕುಮಾರ್ ನಿರ್ದೇಶನದ ಜೇಮ್ಸ್ ಪವನ್ ಒಡೆಯರ್ ಅವರ ವಿಶೇಷ ಹಾಡು ಅಪ್ಪು ಹುಟ್ಟುಹಬ್ಬಕ್ಕಾಗಿ ಅಭಿಮಾನಿಗಳ ಮುಂದೆ ಬಂದಿತ್ತು. ಈ ಎಲ್ಲ ಸಿನಿಮಾಗಳ ಜೊತೆ ಒಂದು ಹೊಸ ಚಿತ್ರದ ಪೋಸ್ಟರ್ ಸಹ ಹೊರಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೋಸ್ಟರ್ ಕೆಲವರ ಕಣ್ಣಿಗೆ ಬಿದ್ದಿದೆ. ಅಂದಹಾಗೆ ಈ ಸಿನಿಮಾ ಪುನೀತ್ ರಾಜ್‌ಕುಮಾರ್ ಅವರ ಹೊಸ ಸಿನಿಮಾದ ಪೋಸ್ಟರ್ ಆಗಿದೆ. ಕನ್ನಡದ ಖ್ಯಾತ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರ ಪುತ್ರ ಸಾಯಿಕೃಷ್ಣ ಇದೀಗ ಒಂದು ಮಹತ್ವದ ಸಿನಿಮಾ ಮಾಡಲು ಹೊರಟಿದ್ದಾರೆ. ರಾಜ್ ಕುಟುಂಬಕ್ಕೆ ಓಂ ಸಾಯಿ ಪ್ರಕಾಶ್ ಸಾಕಷ್ಟು ಹಿಟ್ ಸಿನಿಮಾಗಳನ್ನ ನೀಡಿದ್ದು, ಈಗ ಅವರ ಮಗ ಸಾಯಿಕೃಷ್ಣ ಪುನೀತ್ ರಾಜ್‌ಕುಮಾರ್ ಅವರಿಗೆ ಡೈರೆಕ್ಷನ್ ಮಾಡುತ್ತಿದ್ದಾರೆ. ಈ ಹಿಂದೆ ಕ ಸಿನಿಮಾಗೆ ಸಾಯಿಕೃಷ್ಣ ಆಕ್ಷನ್ ಕಟ್ ಹೇಳಿದ್ರು. ತಮ್ಮ ಕನಸಿನ ಸಿನಿಮಾದ ಬಗ್ಗೆ ಫಿಲ್ಮಿಬೀಟ್ ಕನ್ನಡದ ಜೊತೆಗೆ ನಿರ್ದೇಶಕ ಸಾಯಿಕೃಷ್ಣ ಮಾತನಾಡಿದ್ದಾರೆ. ಇದು ಸಿನಿಮಾದ ಫಸ್ಟ್ ಲುಕ್ ಅಲ್ಲ, ನನ್ನ ಡ್ರೀಮ್ ಲುಕ್. ನಾನು ಪುನೀತ್ ಅವರನ್ನ ಈ ರೀತಿ ನೋಡೋದಿಕ್ಕೆ ಇಷ್ಟಪಡುತ್ತಿದ್ದೇನೆ ಎಂದಿದ್ದಾರೆ. ಪುನೀತ್ಗಾಗಿ ದೊಡ್ಡ ಸಿನಿಮಾವೊಂದನ್ನ ಸಾಯಿಕೃಷ್ಣ ಪ್ಲಾನ್ ಮಾಡಿದ್ದಾರೆ. ಪುನೀತ್ ಕೂಡ ಸಾಯಿ ಜೊತೆಗೆ ಒಂದು ಸಿನಿಮಾ ಮಾಡಲಿದ್ದಾರೆ. ಅಂದಹಾಗೆ ಪುನೀತ್ ರಾಜ್‌ಕುಮಾರ್ ಅವರ ಈ ಹೊಸ ಸಿನಿಮಾ ಕತೆ ನಿರ್ದೇಶಕ ಸಾಯಿ ಪ್ರಕಾಶ್ ಅವರದ್ದಾಗಿರಲಿದೆ. ಈಗಾಗಲೇ ಈ ಸಿನಿಮಾದ ಸ್ಟೋರಿ ಬೋರ್ಡ್ ರೆಡಿ ಆಗಿದೆ. ತಂದೆಯ ಕಥೆಯನ್ನ ಮಗ ಸಾಯಿಕೃಷ್ಣ ತೆರೆಗೆ ತರಲಿದ್ದಾರೆ. ಅಪ್ಪು ಒಬ್ಬ ಲೆಜೆಂಡ್ ಮಗ. ಅವರನ್ನ ಸಣ್ಣ ವಯಸ್ಸಿನಿಂದ ನೋಡಿದ್ದೇನೆ. ಅವರ ತಾಕತ್ತು ನನಗೆ ತಿಳಿದಿದೆ ಎನ್ನುತ್ತಾರೆ ಸಾಯಿಕೃಷ್ಣ. ಒಂದು ಕಾಲದಲ್ಲಿ ರಾಜ್ಕುಮಾರ್ ಅವರ ಸಿನಿಮಾ ಬಂತು ಅಂದ್ರೆ 4-5 ವಾರ ಟಿಕೆಟ್ ಸಿಗ್ತಿರ್ಲಿಲ್ಲ. ಈ ಸಿನಿಮಾ ಕೂಡ ಆ ರೀತಿ ಆಗ್ಬೇಕು, ಆ ಮಟ್ಟದಲ್ಲಿ ಚಿತ್ರ ಬರಬೇಕು ಎನ್ನುವ ಆಸೆಯನ್ನ ಸಾಯಿಕೃಷ್ಣ ಹೊಂದಿದ್ದಾರೆ. ದೊಡ್ಡ ನಟನಿಗಾಗಿ ದೊಡ್ಡ ಕನಸು ಕಂಡಿದ್ದಾರೆ ಸಾಯಿ. ಸಿನಿಮಾದ ಮೊದಲ ಪೋಸ್ಟರ್ ನೋಡಿದ್ರೇನೆ ಇದೊಂದು ಪೌರಾಣಿಕ ಸಿನಿಮಾ ಇರಬೇಕು ಎನ್ನುವ ಕುತೂಹಲ ಮೂಡುತ್ತದೆ. ಹೌದು, ಪುನೀತ್ ಈ ಸಿನಿಮಾದ ಮೂಲಕ ಮೊದಲ ಬಾರಿಗೆ ನಾಯಕ ನಟನಾಗಿ ಪೌರಾಣಿಕ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಸಿನಿಮಾದ ಬಗ್ಗೆ ತುಂಬಾನೇ ಫ್ಯಾಷನ್ ಇರುವ ಅವರು ಕಷ್ಟಪಟ್ಟು ಈ ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾವನ್ನ ನಿರ್ಮಾಣ ಮಾಡುವುದು ಯಾರು ಎನ್ನುವುದು ಇನ್ನೂ ನಿರ್ಧಾರವಾಗಿಲ್ಲ. ಆದ್ರೆ ಸಾಯಿ ತಮ್ಮ ಶ್ರೀದೇವಿ ಪಿಕ್ಚರ್ಸ್ ಬ್ಯಾನರ್ ಮೂಲಕ ಪುನೀತ್ಗೆ ವಿಶ್ ಮಾಡಿದ್ದಾರೆ. ಟೆಕ್ನಿಕಲಿಯಾಗಿ ಸಾಕಷ್ಟು ಪಳಗಿರುವ ಅವರು ಸರಿಯಾದ ಸಿನಿಮಾವನ್ನ ಶುರು ಮಾಡ್ತಿದ್ದಾರೆ. ಪರಿವರ್ತನ್ ಈ ಪೋಸ್ಟರ್ ಡಿಸೈನ್ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ಆತ್ಮವಿಶ್ವಾಸ ಹೊಂದಿರುವ ಸಾಯಿಕೃಷ್ಣ ದೊಡ್ಡ ಮಟ್ಟದಲ್ಲಿಯೇ ಈ ಸಿನಿಮಾವನ್ನ ಮಾಡಲಿದ್ದಾರಂತೆ. ಕನ್ನಡ ಸಿನಿಮಾಗಳಿಗೆ ಮಾರ್ಕೆಟ್ ಇವೆ ಅಂತ ಕೆಲ ಸಿನಿಮಾಗಳು ತೋರಿಸಿಕೊಟ್ಟಿದೆ. ಅದೇ ರೀತಿ ಈ ಸಿನಿಮಾ ಕೂಡ ದೊಡ್ಡ ಲೆವೆಲ್ನಲ್ಲಿ ಮಾಡುವ ಕನಸು ಇದೆ. ನಮಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿಲ್ಲ. ಈ ಸಿನಿಮಾವನ್ನ ಬಹಳ ಇಷ್ಟಪಟ್ಟು ಮಾಡುತ್ತಿದ್ದೇನೆ ಅಂತಾರೆ ಸಾಯಿಕೃಷ್ಣ. ಸಾಯಿಕೃಷ್ಣ ಪುನೀತ್ ಅವರಿಗೆ ಈ ಸಿನಿಮಾದ ಕತೆ ಇನ್ನೂ ಹೇಳಿಲ್ಲ. ಆದ್ರೆ ಅಪ್ಪು ಒಂದು ಪೌರಾಣಿಕ ಸಿನಿಮಾವನ್ನ ಸಾಯಿ ನಿರ್ದೇಶನದಲ್ಲಿ ಮಾಡೋದು ಪಕ್ಕ. ಪುನೀತ್ ಈಗ ಸಾಕಷ್ಟು ಸಿನಿಮಾಗಳನ್ನ ಹೊಂದಿದ್ದು, ಆ ಎಲ್ಲ ಚಿತ್ರಗಳ ಬಳಿಕ ಸರಿಯಾದ ಸಮಯಕ್ಕೆ ಈ ಸಿನಿಮಾ ಪ್ರಾರಂಭ ಆಗಲಿದೆಯಂತೆ.